ಸರ್ಕಾರ SC ST ಮತಗಳನ್ನು ಪಡೆದು ಇವತ್ತು ಕಾಂಗ್ರೆಸ್ ಏನ್ ಸರ್ಕಾರ ರಚನೆ ಆಗೈತಿ. ಆದ್ರೆ ಇವತ್ತು ಬಹಳ ನೋವಿನ ಸಂಗತಿ, ಇವತ್ತು SC ST ಜನಾಂಗವನ್ನು ತುಳಿತಕ್ಕಂಥ ಕೆಲಸ ಮಾಡ್ತಾ ಇದೆ. ಪ್ರತಿಯೊಂದು ಹಂತದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ 50-60 ವರ್ಷ ಆಡಳಿತವನ್ನು ಮಾಡಿದ್ರು ಕೂಡ ಏನು SC ST ಹೆಸರು ಹೇಳ್ಕೊಂಡು ಅವ್ರನ್ನ ಇನ್ನೂ ಅಲ್ಲೇ ಇರ್ತಕ್ಕಂಥ ಕೆಲಸ ಮಾಡಿದ್ರು. ಅವ್ರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವ ಮಟ್ಟದಲ್ಲಿ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬೆಳೆಸಿಲ್ಲ. ಈಗಂತೂ ಏನು ಸಿದ್ದರಾಮಯ್ಯ ಸರ್ಕಾರ ಬಂದೈತಿ, 2 ವರ್ಷ ಆಯ್ತು, ಅದರ SC ST ಅನುದಾನವನ್ನು ಕೂಡ ಈ ಗ್ಯಾರಂಟಿಗೆ ಬಳಸ್ತಕ್ಕಂಥದ್ದು ಇವತ್ತು ಬಹಳ ನೋವಿನ ಸಂಗತಿ. ಅದ್ರ ವಿರುದ್ಧ ಇವತ್ತು ಏನು ಹೋರಾಟ ಹಮ್ಮಿಕೊಂಡು, ಈ ಹೋರಾಟ ಇದು ಪ್ರಾರಂಭ ಮಾತ್ರ. ಮುಂದಿನ ದಿನಮಾನದಲ್ಲಿ ಈ SC ST ಜನಾಂಗಕ್ಕೆ ಏನು ಅನ್ಯಾಯ ಮಾಡ್ತಾ ಇದ್ದೀರಿ, ಈ SC ST ಜನಾಂಗಕ್ಕೆ ಏನ್ ನಿಗಮದಿಂದ ಬರ್ತಕ್ಕಂಥ ಬೋರ್ವೆಲ್ಗಳನ್ನು ಕಟ್ ಮಾಡಿದಿರಿ, ಇವತ್ತು ಕೊಡ್ತಕ್ಕಂಥ ಪವರ್ ಕನೆಕ್ಷನ್ ಕಟ್ ಮಾಡಿದಿರಿ. ಇವತ್ತು ಎಲ್ಲಾ ಮೂಲದಿಂದಲೂ ಕೂಡ SC ST ಜನಾಂಗವನ್ನ ಮತ್ತೆ 100 ವರ್ಷ ಹಿಂದುಗಡೆ ತಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥ ಒಂದು ನೋವನ್ನು ಕೂಡ ಹೇಳ್ಕೊಂಡು ನೀವು ಜಾಗೃತರಾಗದೇ ಹೋದ್ರೆ ಇವತ್ತು ನೋಡಿದ್ರೆ ಕೆಟ್ಟ ಅನ್ಸಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿ ನೋಡಿದಲ್ಲಿ ಕೂಡ ಸ್ಟ್ರೈಕ್ಗಳು, ಇವತ್ತು ಯಾರಿಗೂ ನ್ಯಾಯ ಇಲ್ಲ. ಇವತ್ತು ಅಲ್ಪಸಂಖ್ಯಾತ ಕೂಡ ನೋವು ಇರ್ತದೆ. ಇವತ್ತು ಅಲ್ಪಸಂಖ್ಯಾತರನ್ನ ಮತ ಬ್ಯಾಂಕ್ ಆಗಿ ಮಾಡ್ಕೊಂಡ್ರು, SC ST ಅನ್ನು ಮತ ಬ್ಯಾಂಕ್ ಆಗಿ ಮಾಡ್ಕೊಂಡಂತ ಏನ್ ಕಾಂಗ್ರೆಸ್ ಸರ್ಕಾರ ಇವತ್ತು ಅಲ್ಪಸಂಖ್ಯಾತರು ಕೂಡ ಬಹಳಷ್ಟು ತುಳಿತಕ್ಕ ಕೆಲಸ ಮಾಡಿದೆ. ಇವತ್ತು ಅಲ್ಪಸಂಖ್ಯಾತರು ಎಷ್ಟು ಮುಂದೆ ಬಂದಾರ ಅಂದ್ರ ಅವರು ಸ್ವಂತ ದುಡಿಮೆಯಿಂದ ಬಂದಾರ ಹೊರತು ಸರ್ಕಾರ ಯಾವ ಸಾಧನೆ ಇಲ್ಲ. ಇವತ್ತು SC ST ಜನ ಕೂಡ ಇವತ್ತು ಇಷ್ಟು ಮಟ್ಟಿಗೆ ತಮ್ಮ ಜೀವನವನ್ನ ಸುಧಾರಿಸ್ಕೊಂಡಾರ ಅಂದ್ರ ಅವರ ಸ್ವಂತ ಹೋರಾಟದಿಂದ ಸುಧಾರಿಸ್ಕೊಂಡಾರ. ಕಾಂಗ್ರೆಸ್ ಓನ್ಲಿ ಇವತ್ತು ಮತ ಬ್ಯಾಂಕ್ ಮತಕ್ಕಾಗಿ ಇವರನ್ನು ಬಳಸ್ಕೊಂಡಾಗ ಇವತ್ತು SC ST ಜನ ಎಚ್ಚರಾಗ್ಯಾರ. ಮುಂದಿನ ನಿರ್ಮಾಣದಲ್ಲಿ ನಿಮಗೆ ಭಾರತೀಯ ಜನತಾ ಪಕ್ಷ ನಿಮಗೆ ತಕ್ಕ ಪಾಠವನ್ನು ಕೊಡ ಕಲಿಸದೆ ಬಿಡಲಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.